ಹಾಯ್ ಗೈಸ್, ನಮಸ್ತೆ, welcome to my channel Techbrokannada. ನಾನು ನಿಮ್ಮ ಸಂದೀಪ್ ಶೆಟ್ಟಿ. ನಾರ್ಮಲ್ ಆಗಿ ಒಂದು ವಾಷಿಂಗ್ ಮಿಷಿನ್ ಅಂದ ತಕ್ಷಣ ನಮ್ಗೆಲ್ಲರಿಗೂ ಕೂಡ ಏನು ನೆನಪಾಗುತ್ತೆ? ಮೇಯ್ನ್ ಆಗಿ ಪ್ರೈಸೇ ನೆನಪಾಗುತ್ತೆ. ಆವ್ರೇಜ್ ಅಲ್ಲಿ ಆವ್ರೇಜ್ ಅಂದ್ಕೊಂಡ್ರು ಕೂಡ ಸ್ಟಾರ್ಟಿಂಗ್ ಪ್ರೈಸ್ ನಿಮಗೊಂದು ಆರು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಆರು ಸಾವಿರದಿಂದ ಸ್ಟಾರ್ಟ್ ಆಯಿತು ಅಂದ್ರೆ ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಐವತ್ತು ಸಾವಿರದವರೆಗೂ ನಮಗೆ ವಾಷಿಂಗ್ ಮಿಷಿನ್ ಆದ್ರೆ ಇರುತ್ತೆ. ರೀಸೆಂಟ್ ಆಗಿ ಅಮೆಝಾನ್ ಅಲ್ಲಿ ಡೀಲ್ಸ್ ಹುಡುಕ್ಬೇಕಾದ್ರೆ, ರ್ಯಾಂಡಮ್ ಆಗಿ ಡೀಲ್ಸ್ ಹುಡುಕ್ಬೇಕಾದ್ರೆ ನನಗೆ ಈ ಒಂದು ಪ್ರಾಡಕ್ಟ್ ಆದ್ರೆ ಕಾಣಿಸ್ತು. ಇದು ಕೂಡ washing machine, foldable washing machine ಅಂತಾನೆ ಹೇಳ್ಬೋದು. ಇನ್ನ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ Budget Washing Machine ಅಂತಾನೆ ಹೇಳ್ಬೋದು. ಇದು ನಿಮಗೆ ಒಂದೂವರೆ ಸಾವಿರಕ್ಕೆ ಸಿಗುತ್ತೆ. ಸಾವಿರದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ನಾನು ಈ ಒಂದು ವಾಷಿಂಗ್ ಮಿಷಿನ್ ನ ತರಿಸಿದೀನಿ. ಒಂದೂವರೆ ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ, ನಿಮಗೆ ಮೂರ್ ಸಾವಿರದವರೆಗೂ ಇರುತ್ತೆ. ಮೂರ್ ಸಾವಿರ, ನಾಲ್ಕು ಸಾವಿರದವರೆಗೂ ನಿಮಗೆ ಆದ್ರೆ ಇರುತ್ತೆ. ನಾನು ಸ್ಟಾರ್ಟಿಂಗ್ ವೇರಿಯಂಟ್ ತರಿಸಿದೀನಿ. ಅಂದ್ರೆ ಒಂದೂವರೆ ಸಾವಿರಕ್ಕೆ ಅದೇನ್ ಕೆಲಸ ಮಾಡುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಇದನ್ನ ತರಿಸಿದೀನಿ. ಇದು ವರ್ಕ್ ಮಾಡುತ್ತೋ ಮಾಡೋದಿಲ್ವೋ, ಯಾಕೆಂದ್ರೆ ತುಂಬಾ ಜನ ಈ ಒಂದು ವಾಷಿಂಗ್ ಮಿಷಿನ್ ನ ಪರ್ಚೇಸ್ ಮಾಡಿದ್ದಾರೆ. ಹಾಗೆ ಬಂದ್ಬಿಟ್ಟು ಫೀಡ್ಬ್ಯಾಕ್ ಕೂಡ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ನಾನು ಈ ಒಂದು ವಾಷಿಂಗ್ ಮಿಷಿನ್ ನ ತರಿಸಿದೀನಿ. ಸೊ ನೋಡೋಣಂತೆ, ಇವತ್ತು ಅನ್ಬಾಕ್ಸ್ ಮಾಡ್ಬಿಟ್ಟು ನಾನು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಪ್ರೊವೈಡ್ ಮಾಡ್ತೀನಿ. ಇದು ಯೂಸ್ ಆಗುತ್ತೋ ಯೂಸ್ ಆಗೋದಿಲ್ವೋ ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ಪ್ರಾಡಕ್ಟ್ ನ ನೀವೇನಾದ್ರೂ ಪರ್ಚೇಸ್ ಮಾಡಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಈ ಒಂದು ಪ್ರಾಡಕ್ಟ್ ಆದ್ರೆ ಪರ್ಚೇಸ್ ಮಾಡ್ಬೋದು. ಫಸ್ಟ್ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ವಿಡಿಯೋ ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮಗೊಂದು ಐಡಿಯಾ ಸಿಗುತ್ತೆ, ತಗೋಬೇಕಾ ತಗೋಬಾರ್ದಾ ಅಂತೇಳಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದುವರೆಗೂ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳೋದಕ್ಕೆ ಟ್ರೈ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೊಂದು ಬೂಸ್ಟ್ ಇರುತ್ತೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ತುಂಬಾ ಜನ ವಿಡಿಯೋ ನೋಡ್ತಾ ಇದ್ದೀರಾ, ತುಂಬಾ ಕಮ್ಮಿ ಜನ ಸಬ್ಸ್ಕ್ರೈಬ್ ಮಾಡ್ಕೊಂತಿದ್ದೀರಾ. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ನೀವಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಆದ್ರೆ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಬಾಕ್ಸ್ ನೋಡೋದಕ್ಕೆ ನಿಮಗೆ ಈ ರೀತಿಯಾಗಿ ಇರುತ್ತೆ. ತುಂಬಾ ಸಿಂಪಲ್ ಪ್ಯಾಕಿಂಗ್ ಅಂತಾನೆ ಹೇಳ್ಬೋದು. ನೋಡೋದಕ್ಕೂ ಕೂಡ ನಿಮಗೆ ತುಂಬಾ ಸಿಂಪಲ್ ಆಗಿ ಇವರು ಪ್ಯಾಕ್ ಮಾಡಿದ್ದಾರೆ. ಹೊರಗಡೆ ನಿಮಗೆ ಬಾಕ್ಸ್ ಈ ರೀತಿಯಾಗಿ ಇರುತ್ತೆ. ಈ ಒಂದು ಬಾಕ್ಸ್ ಅಲ್ಲಿ ಏನೇನೆಲ್ಲ ವಾಶ್ ಮಾಡ್ಬೋದು ಅಂತಾನೂ ಕೂಡ ಇಲ್ಲಿ ಇವರು ಮೆನ್ಷನ್ ಮಾಡಿದ್ದಾರೆ. ಮೇನ್ ಆಗಿ ನೋಡ್ಕೊಂಡ್ರೆ ಸಾಕ್ಸ್, ಹಾಗೆ ಬಂದ್ಬಿಟ್ಟು ಅಂಡರ್ವೇರ್ಸ್ ಆಗಿರ್ಬೋದು, ಸಣ್ಣ ಮಕ್ಕಳಿಂದು ಬಟ್ಟೆ, ಟವಲ್, ಡಾಲ್, ಸೊ ಈ ರೀತಿಯಾಗಿ ಸಣ್ಣ ಪುಟ್ಟ ಐಟಮ್ಸ್ ನ ಆರಾಮಾಗಿ ನೀವು ವಾಶ್ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹಾಗೆ ಬಂದ್ಬಿಟ್ಟು ಇಲ್ಲಿ ನೆಟ್ ವೇಟ್ ಕೂಡ ಇದೆ. ನೆಟ್ ವೇಟ್ ನೋಡ್ಕೊಂಡ್ರೆ ಒಂದೂವರೆ ಕೆಜಿ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. ಒಂದೂವರೆ ಕೆಜಿ ವರೆಗೂ ವಾಶ್ ಮಾಡುತ್ತೇನೋ ಅದು ನನಗಂತೂ ಡೌಟ್ ಅಂತಾನೆ ಹೇಳ್ಬೋದು. ಅಬ್ಬಬ್ಬ ಅಂದ್ರೆ ಒಂದು ಕೆಜಿ ಒಳಗಿರೋ ಕ್ಲಾತ್ಸ್ ನ ಇದು ಆರಾಮಾಗಿ ವಾಶ್ ಮಾಡುತ್ತೆ ಅಷ್ಟೇ. ಬಾಕ್ಸ್ ಮೇಲೆ ಇನ್ನೇನು ಕೂಡ ಇಲ್ಲ. ಎಂ ಆರ್ ಪಿ ಪ್ರೈಸ್ ಈ ರೀತಿಯಾಗಿ ಏನು ಕೂಡ ಇವರು ಮೆನ್ಷನ್ ಮಾಡಿಲ್ಲ. ಡೈರೆಕ್ಟ್ ಆಗಿ ಬಾಕ್ಸ್ ಒಳಗಡೆ ಏನೇನಿದೆ ಅಂತ ಹೇಳ್ಬಿಟ್ಟು ನೋಡೋಣಂತೆ. ಸೊ ಬಾಕ್ಸ್ ಒಳಗೆ ನೋಡ್ಕೊಂಡ್ರೆ ಡೈರೆಕ್ಟ್ ಆಗಿ ಒಂದು ವಾಷಿಂಗ್ ಮಿಷಿನ್ ನ ಕೊಟ್ಟಿದ್ದಾರೆ. ಹಾಗೆ ಬಂದ್ಬಿಟ್ಟು ಒಂದು ಸಣ್ಣ ಬಾಕ್ಸ್ ಆದ್ರೆ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಅಡಾಪ್ಟರ್. ಸೊ ಈ ಒಂದು ಅಡಾಪ್ಟರ್ ನ ನೀವು ಯೂಸ್ ಮಾಡ್ಕೊಂಡು ಆರಾಮಾಗಿ ವಾಷಿಂಗ್ ಮಿಷಿನ್ ನ ಆನ್ ಮಾಡ್ಬೋದು. ವಾಷಿಂಗ್ ಮಿಷಿನ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಒಂದು ಯೂಸರ್ ಮ್ಯಾನ್ಯುಯಲ್ ನ ಪ್ರೊವೈಡ್ ಮಾಡಿದ್ದಾರೆ. ನಿಮಗೆ ಟೈಮ್ ಇತ್ತು ಅಂದ್ರೆ ಒಂದ್ಸಲ ಯೂಸರ್ ಮ್ಯಾನ್ಯುಯಲ್ ನ ಓದಿ. ಯೂಸರ್ ಮ್ಯಾನ್ಯುಯಲ್ ತುಂಬಾ ಸಿಂಪಲ್ ಆಗಿದೆ ಅಂತಾನೆ ಹೇಳ್ಬೋದು. ಹಾಗೆ ಬಂದ್ಬಿಟ್ಟು ಇದರಲ್ಲೇ ನಿಮಗೆ ವಾರಂಟಿ ಕಾರ್ಡು ಕೂಡ ಇರುತ್ತೆ. ಇದು ಬಂದ್ಬಿಟ್ಟು ಪ್ಲೇಟ್ ನೀವು ಕ್ಲೋಸ್ ಮಾಡೋದಕ್ಕೆ. ಇದನ್ನ ಓಪನ್ ಮಾಡೋಣಂತೆ.
ಸೊ ಇದಿಷ್ಟು ಓಪನ್ ಮಾಡಿದ ತಕ್ಷಣ ಡೈರೆಕ್ಟ್ ಆಗಿ ನಿಮಗೆ ಒಂದು ಸ್ವಲ್ಪ ಈ ರೀತಿಯಾಗಿ ವೈಟ್ ಕಲರ್ಸ್ ಆದ್ರೆ ಕಾಣಿಸುತ್ತೆ. ಇದು ಏನು ಇಲ್ಲ, ವಾಷರ್ಗೆ ಅಂದ್ರೆ ಇದು ಡ್ರೈಯರ್ಗೆ ಅಂತಾನೆ ಹೇಳ್ಬೋದು. ನೀವು ಬಟ್ಟೆ ಒಗ್ದಿದ್ದಾದ್ಮೇಲೆ ಬಟ್ಟೆನ ಡ್ರೈ ಮಾಡಬೇಕು ಅಂದ್ರೆ ಇದು ನಿಮಗೆ ಯೂಸ್ ಆಗುತ್ತೆ. ಇದನ್ನ ನೀವು ಜೋಡಿಸ್ಬೇಕಾಗತ್ತೆ. ಇದನ್ನ ಯಾವ ರೀತಿ ಜೋಡಿಸ್ಬೇಕು, ಇದನ್ನ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ. ಅದಾದ ತಕ್ಷಣ ಡೈರೆಕ್ಟ್ ಆಗಿ ನಮಗಿಲ್ಲಿ ಮೇನ್ ಡಿವೈಸ್ ಇದೆ ಅಂತಾನೆ ಹೇಳ್ಬೋದು. ವಾಷಿಂಗ್ ಮಿಷಿನ್ ಇದೆ. ತುಂಬಾ ಲೈಟ್ ವೇಟ್ ಇದೆ ಅಂತಾನೆ ಹೇಳ್ಬೋದು. ತುಂಬಾನೇ ಲೈಟ್ ವೇಟ್ ಇದೆ, ನಿಮಗೆ ವೆಯ್ಟು ಕೂಡ ಇಲ್ಲ, ತುಂಬಾನೇ ಲೈಟ್ ವೇಟ್ ಇದೆ ಅಂತಾನೆ ಹೇಳ್ಬೋದು. ಹಾಗೆ ಬಂದ್ಬಿಟ್ಟು ತುಂಬಾ ಒಳ್ಳೆ ಮೆಟೀರಿಯಲ್ನ ಯೂಸ್ ಮಾಡಿದ್ದಾರೆ. ಪ್ಲಾಸ್ಟಿಕ್ ಕೂಡ ತುಂಬಾನೇ ಚೆನ್ನಾಗಿದೆ, ಸಾಫ್ಟ್ ಇದೆ. ನಿಮಗೆ ಅಷ್ಟು ಎಲ್ಲಿನೂ ಕೂಡ ನಿಮಗೆ ಹಾರ್ಡ್ ಅಂತ ಹೇಳ್ಬಿಟ್ಟು ಅನ್ಸೋದಿಲ್ಲ. ತುಂಬಾ ಲೈಟ್ ವೇಟ್ ಇದೆ. ಹಾಗೆ ಬಂದ್ಬಿಟ್ಟು ಮೆಟೀರಿಯಲ್ ಕೂಡ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ವಾಷಿಂಗ್ ಮಿಷಿನ್ ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಬಿಲ್ಡ್ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಫಸ್ಟ್ ಇಂಪ್ರೆಷನ್ ನನಗಂತೂ ತುಂಬಾನೇ ಇಷ್ಟ ಆಯ್ತು. ತುಂಬಾ ಒಳ್ಳೆ ಮೆಟೀರಿಯಲ್ನ ಯೂಸ್ ಮಾಡಿದ್ದಾರೆ. ನೋಡೋದಕ್ಕೂ ಕೂಡ ಒಂದ್ ರೀತಿ ಪ್ರೀಮಿಯಂ ಲೆವೆಲ್ ಇದೆ ಅಂತಾನೆ ಹೇಳ್ಬೋದು. ಮೇನ್ ಆಗಿ ಇದು ಕೆಲಸ ಮಾಡುತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಮೆಟೀರಿಯಲ್ ಮಾತ್ರ ತುಂಬಾ ಒಳ್ಳೆ ಮೆಟೀರಿಯಲ್ನ ಯೂಸ್ ಮಾಡಿದ್ದಾರೆ. ನೋಡೋದಕ್ಕೆ ಇಷ್ಟೇ ಇಷ್ಟೇ ಇದೆ ಅಲ್ಲ ಬ್ರೋ, ಇದು ಹೆಂಗೆ ವಾಷಿಂಗ್ ಮಿಷಿನ್ ಆಗುತ್ತೆ, ಒಂದ್ ಸ್ವಲ್ಪ ದೊಡ್ಡ ಸೈಜ್ ಅಲ್ಲಾದ್ರೂ ಇದ್ರೆ ಬಟ್ಟೆ ಹಾಕೋದಕ್ಕಾದ್ರೂ ಆಗ್ಬೇಕಲ್ಲ ಅಂದ್ರೆ ಇದು ನೋಡೋದಕ್ಕೆ ನಿಮಗೆ ಈ ರೀತಿಯಾಗಿದೆ. ಇದನ್ನ ಈ ರೀತಿಯಾಗಿ ಇಟ್ಕೊಂಡು ಹಿಂಗ್ ಮೇಲೆ ಎಳ್ದಿದೀವಿ ಅಂದ್ರೆ ನಿಮಗೆ ಈ ಸೈಜ್ಗೆ ಈ ಒಂದು ವಾಷಿಂಗ್ ಮಿಷಿನ್ ಆದ್ರೆ ಬರುತ್ತೆ. ಫೈನಲ್ ಆಗಿ ವಾಷಿಂಗ್ ಮಿಷಿನ್ ನೋಡೋದಕ್ಕೆ ನಿಮಗೆ ಈ ಸೈಜ್ ಇರುತ್ತೆ ಅಂತಾನೆ ಹೇಳ್ಬೋದು. ಇಷ್ಟೇ ಸೈಜ್, ಇದಕ್ಕಿಂತ ದೊಡ್ಡದಾದ್ರೆ ಆಗೋದಿಲ್ಲ. ಈ ಸೈಜ್ ವರ್ಗೂ ನೀವು ವಾಷಿಂಗ್ ಮಿಷಿನ್ ನ ಎಕ್ಸ್ಪ್ಯಾಂಡ್ ಮಾಡ್ಕೋಬಹುದು. ಇಲ್ಲಿ ಮಧ್ಯದಲ್ಲಿ ನಿಮಗೆ ಸೆಂಟರ್ ಪಾರ್ಟ್ ಏನಿದೆಲ್ಲ ಇದು ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ರಬ್ಬರ್ ಮೆಟೀರಿಯಲ್ ಅಂತಾನೆ ಹೇಳ್ಬೋದು. ಈ ರಬ್ಬರ್ ಮೆಟೀರಿಯಲ್ ಕೂಡ ತುಂಬಾನೇ ಸಾಫ್ಟ್ ಇದೆ, ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಡ್ಯೂರಬಿಲಿಟಿನೂ ಕೂಡ ನಿಮಗೆ ತುಂಬಾನೇ ಚೆನ್ನಾಗಿರುತ್ತೆ. ಅಷ್ಟೇ ಬೇಗ ನಿಮಗೆ ಸುಕ್ ಸುಕ್ ಆಗೋದು, ಇಲ್ಲಾಂದ್ರೆ ಬೇಗ ಕಿತ್ತೋಗೋದು ಆ ರೀತಿಯಾಗಿ ಏನೂ ಕೂಡ ಇರೋದಿಲ್ಲ. ನಿಮಗೆ ಬಾಳ್ಕೆನೂ ಕೂಡ ಚೆನ್ನಾಗಿ ಬರುತ್ತೆ. ಒಳ್ಳೆ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಫಸ್ಟ್ಲಿ ನಾನು ನಿಮಗೆ ಅದೇ ಹೇಳಿದ್ದು, ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ ಅಂತೇಳಿ. ಈ ಒಂದು ಸೈಜಿಗೆ ನಿಮಗೆ ಈ ಒಂದು ವಾಷಿಂಗ್ ಮಿಷಿನ್ ಆದ್ರೆ ಬರುತ್ತೆ. ಇಲ್ಲಿ ನೋಡ್ಕೊಂಡ್ರೆ ನಿಮಗೆ ಒಂದು ಸ್ವಲ್ಪ ಬಟನ್ಸ್ ನ ಪ್ರೊವೈಡ್ ಮಾಡಿದ್ದಾರೆ. ಇದಿಷ್ಟು ಕೂಡ ಟಚ್ ಸೆನ್ಸರ್ಸ್ ಅಂತಾನೆ ಹೇಳ್ಬೋದು. ಕೆಳಗಡೆ ನಿಮಗೆ ಆನ್ ಅಂಡ್ ಆಫ್ ಬಟನ್ ಇರುತ್ತೆ. ಒಂದ್ಸಲ ನೀವು ಟ್ಯಾಪ್ ಮಾಡಿದೀರಾ ಅಂದ್ರೆ ಇದು ಆನ್ ಆಗುತ್ತೆ. ಮೇಲ್ಗಡೆ ನೋಡ್ಕೊಂಡ್ರೆ ನಿಮಗೆ ಟೈಮರ್ ಇದೆ, ಫೋರ್ ಮಿನಿಟ್ಸ್, ಟೆನ್ ಮಿನಿಟ್ಸ್, ಹಾಗೆ ಬಂದ್ಬಿಟ್ಟು ಫೈವ್ ಮಿನಿಟ್ಸ್. ಈ ಒಂದು ಟೈಮರ್ ನಿಮಗೆ ಯಾವಾಗ ಯೂಸ್ ಆಗುತ್ತೆ ಅಂದ್ರೆ, ಇವಾಗ ನೀವು ಒಂದು ಸ್ವಲ್ಪ ಬಟ್ಟೆ ಹಾಕಿದ್ದೀರಾ ಅಂತ ಇಟ್ಕೊಳ್ಳಿ, ನಾಲ್ಕರಿಂದ ಐದು ನಿಮಿಷ ಇಟ್ಕೋಬಹುದು. ಇಲ್ಲ ಒಂದು ಸ್ವಲ್ಪ ಬಟ್ಟೆ ಜಾಸ್ತಿ ಇದೆ ಅಂದ್ರೆ ನೀವು ಹತ್ತು ನಿಮಿಷಕ್ಕೆ ಟೈಮರ್ನ ಸೆಟ್ ಮಾಡ್ಕೋಬಹುದು. ಈ ರೀತಿಯಾಗಿ ನಿಮಗೆ ಈ ಒಂದು ಟೈಮರ್ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಜಸ್ಟ್ ನೀವು ಟಚ್ ಮಾಡಿದ್ರೆ ಸಾಕು, ನಿಮಗೆ ರೆಡ್ ಲೈಟ್ ಅನ್ನೋದು ಶಿಫ್ಟ್ ಆಗ್ತಾ ಹೋಗುತ್ತೆ. ನಾಲ್ಕು ನಿಮಿಷದ ಹತ್ರ ಇತ್ತು ಅಂದ್ರೆ ಅದು ನಾಲ್ಕು ನಿಮಿಷ ಆದ್ಮೇಲೆ ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ. ಆ ರೀತಿಯಾಗಿ ನಿಮಗೆ ಎಷ್ಟು ನಿಮಿಷ ಬೇಕೋ ಅಷ್ಟು ನಿಮಿಷದವರೆಗೂ ನೀವು ಆರಾಮಾಗಿ ಸೆಟ್ ಮಾಡ್ಕೊಂಡು ಬಟ್ಟೆ ಆದ್ರೆ ಒಗಿಬೋದು. ಇವಾಗ ಬಟ್ಟೆ ಒಗ್ದು ನೋಡೋಣಂತೆ ಯಾವ ಲೆವೆಲ್ ಅಲ್ಲಿ ಬಟ್ಟೆ ಒಗೆಯುತ್ತೆ ಅಂತ ಹೇಳ್ಬಿಟ್ಟು. ಇದ್ರಲ್ಲಾಗ್ಲೇ ನಾನು ನೀರ್ ಹಾಕಿದ್ದೀನಿ. ಫುಲ್ ಆಗಿ ನೀರ್ ಹಾಕೋದಿಕ್ಕಾದ್ರೆ ಹೋಗ್ಬೇಡಿ, ಒಂದು ಅರ್ಧ ನೀರ್ ಹಾಕಿದೀರಾ ಅಂದ್ರೆ ಸಾಕಾಗುತ್ತೆ. ಫುಲ್ ನೀರ್ ಹಾಕಿದೀರಾ ಅಂದ್ರೆ ನೀರೆಲ್ಲ ಮತ್ತೆ ಹೊರಗೆ ಬಂದ್ಬಿಡುತ್ತೆ. ಒಂದು ಅರ್ಧ, ಒಂದು ಹಾಫ್ ಲೆವೆಲ್ ವರ್ಗೂ ನೀವು ನೀರ್ ಹಾಕಿದೀರಾ ಅಂದ್ರೆ ಆರಾಮಾಗಿ ಇದು ಬಟ್ಟೆ ಒಗೆಯುತ್ತೆ. ಆನ್ ಮಾಡ್ಕೊಳೋದು ತುಂಬಾನೇ ಈಸಿ. ನಾನು ಹೇಳೋದ್ನಲ್ಲ, ಒಂದು ಅಡಾಪ್ಟರ್ ಕೊಟ್ಟಿದ್ದಾರೆ ಅಂತೇಳಿ. ಈ ಒಂದು ಅಡಾಪ್ಟರ್ನ ಜಸ್ಟ್ ನೀವು ಪ್ಲಗ್ ಇನ್ ಮಾಡಿ. ಪ್ಲಗ್ ಇನ್ ಮಾಡಿದ್ದಾದ್ಮೇಲೆ ಹಿಂದೆಗಡೆ ನಿಮಗೊಂದು ಸಣ್ಣ ಪೋರ್ಟ್ ಕೊಟ್ಟಿರ್ತಾರೆ. ಈ ಒಂದು ಪೋರ್ಟಿಗೆ ಇಟ್ಟಿದ್ದೀರಾ ಅಂದ್ರೆ ಮಿಷಿನ್ ಆನ್ ಆಗುತ್ತೆ. ಕೆಳಗಡೆ ನಿಮ್ಮಲ್ಲಿ ಆನ್ ಅಂಡ್ ಆಫ್ ಸ್ವಿಚ್ ಆದ್ರೆ ಇರುತ್ತೆ. ಇದನ್ನ ನೀವು ಒಂದ್ಸಲ ಪ್ರೆಸ್ ಮಾಡಿದೀರಾ ಅಂದ್ರೆ ಇದು ಡೈರೆಕ್ಟ್ ಆಗಿ ನಿಮಗೆ ಫೈವ್ ಮಿನಿಟ್ಸಿಗೆ ಸೆಟ್ ಆಗುತ್ತೆ. ಫೈವ್ ಮಿನಿಟ್ಸಿಗೆ ಆದ ತಕ್ಷಣ ರೊಟೇಟ್ ಆಗೋದಕ್ಕಾದ್ರೆ ಸ್ಟಾರ್ಟ್ ಆಗುತ್ತೆ. Clock wise, anti clock wise ಎರಡು ಸೈಡು ಕೂಡ ಇದು ರನ್ ಆಗ್ತಾ ಇರುತ್ತೆ. ಬಟ್ಟೆನ ಹಾಕಿ, ನಾನೊಂದು ಮೂರು ಬಟ್ಟೆ ಹಾಕ್ತೀನಿ, ಎರಡು ನ್ಯಾಪ್ಕಿನ್, ಹಾಗೆ ಬಂದ್ಬಿಟ್ಟು ಇನ್ನೂ ಒಂದು ಮಿನಿ ಟವಲ್ ಆದ್ರೆ ಹಾಕ್ತೀನಿ. ಇದು ಮೂರನ್ನು ಕೂಡ ನಾನು ಇದ್ರೊಳಗಾದ್ರೆ ಹಾಕ್ತೀನಿ. ಮೋಟಾರ್ ಸ್ಟ್ರಾಂಗ್ ಇದೆ ಅಂತಾನೆ ಹೇಳ್ಬೋದು. ಇದ್ರೊಳಗಡೆ ನೀವು ಬಟ್ಟೆ ಎಲ್ಲ ಹಾಕಿದ್ದಾದ್ಮೇಲೆ ಇದನ್ನ ಕ್ಲೋಸ್ ಮಾಡ್ಬಿಡಿ, ಇಲ್ಲಾಂದ್ರೆ ಸುಮ್ಮನೆ ನೀರೆಲ್ಲ ಹೊರಗೆ ಬಂದ್ಬಿಡುತ್ತೆ. ಇವಾಗ ಒಂದ್ ಸ್ವಲ್ಪ ಸೋಪಿನ ಪುಡಿನೂ ಹಾಕೋಣಂತೆ.
ಸಾಕು, ಇದನ್ನ ಕ್ಲೋಸ್ ಮಾಡೋಣ. ಐದು ನಿಮಿಷ ಇವಾಗ ಟೈಮರ್ ಸೆಟ್ ಮಾಡಿದೀವಲ್ಲ, ಐದು ನಿಮಿಷ ಆಗಿದ್ದಾದ್ಮೇಲೆ ಇದು ಯಾವ ಲೆವೆಲಲ್ಲಿ ಕ್ಲೀನ್ ಮಾಡಿದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ.
Five minutes later.
ಇವಾಗ ಐದು ನಿಮಿಷ ಆಯಿತು. ಐದು ನಿಮಿಷ ಆದ ತಕ್ಷಣ ಆಟೋಮೆಟಿಕ್ ಆಗಿ ಮಿಷಿನ್ ಆಫ್ ಆಗುತ್ತೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನಿಮಗೆ ಯಾವುದೇ ರೀತಿ ಸ್ಪಿನ್ ಆಗೋದಿಲ್ಲ. ಈ ಐದು ನಿಮಿಷದಲ್ಲಿ ಒಂದು ಸಣ್ಣ ಯುದ್ಧನೇ ನೋಡ್ಬಿಟ್ವಿ. ರೀಸನ್ ಏನು ಅಂದ್ರೆ, ನಾನೇನು ನಿಮಗೆ ಹೇಳ್ದ್ನಲ್ಲ ಅರ್ಧ ನೀರು ಹಾಕಿ ಅಂತ, ಅರ್ಧ ನೀರು ಕೂಡ ಜಾಸ್ತಿ ಆಯಿತು ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ, ಬರೀ ನೀರು ಹಾಕಿದಾಗ ನಿಮಗೆ ಯಾವುದೇ ರೀತಿ ನೀರು ಹೊರಗೆ ಬರೋದಿಲ್ಲ. ನಾವು ಯಾವಾಗ ಒಂದು ಸ್ವಲ್ಪ ಸೋಪಿನ ಪುಡಿ ಹಾಕ್ತೀವಲ್ಲ, ಸೋಪಿನ ಪುಡಿ ಹಾಕಿದ ತಕ್ಷಣ ನಿಮಗೆ ನೀರು ಎಕ್ಸಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ನೊರೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ನೀರು ಕೂಡ ಜಾಸ್ತಿ ಆಗುತ್ತೆ. ಆ ಎಕ್ಸಸ್ ನೀರೆಲ್ಲ ಆದಷ್ಟು ಹೊರಗೆ ಬರೋದಕ್ಕಾದ್ರೆ ಸ್ಟಾರ್ಟ್ ಆಗುತ್ತೆ. ಆದಷ್ಟು ಒಂದು ಸ್ವಲ್ಪ ನೀರನ್ನ ಕಮ್ಮಿನೇ ಹಾಕೊಳ್ಳಿ. ಹೇಳ್ಬೇಕಂದ್ರೆ ನಾರ್ಮಲ್ ಆಗಿ ಇವಾಗ ಬಾತ್ರೂಮ್ ಅಲ್ಲಿ ಇಟ್ಟಾಗ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ, ಎಷ್ಟೇ ನೀರಿದ್ರು ಕೂಡ ಅದು ಹೋಗ್ತಾ ಇರುತ್ತೆ. ನಾನು ನಿಮಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಟೇಬಲ್ ಮೇಲೆ ಇಟ್ಕೊಂಡಿದ್ನಲ್ಲ, ಆದಷ್ಟು ನಾನು ನೀರು ನೋಡಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆದಷ್ಟು ಒಂದ್ ಸ್ವಲ್ಪ ನೀರು ಕಮ್ಮಿ ಹಾಕೊಳ್ಳಿ, ಯಾಕೆಂದ್ರೆ ನೀವು ಸೋಪಿನ ಪುಡಿ ಹಾಕಿದ್ದಾದ್ಮೇಲೆ ಮತ್ತೆ ನಿಮಗೆ ನೀರು ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಐದು ನಿಮಿಷ ಆದ ತಕ್ಷಣ ಆಟೋಮೆಟಿಕ್ ಆಗಿ ಮಿಷಿನ್ ಆಫ್ ಆಗುತ್ತೆ. ನಾನು ಹೇಳದ್ನಲ್ಲ ಟೈಮರ್ ಇರುತ್ತೆ ಅಂತೇಳಿ, four minutes, five minutes, ten minutes ಅಂತೇಳಿ. ನೀವು ಹತ್ತು ನಿಮಿಷ ಇಟ್ಕೊಂಡಿದ್ದೀರಾ ಅಂದ್ರೆ ಹತ್ತು ನಿಮಿಷದವರೆಗೂ ರನ್ ಆಗುತ್ತೆ. ಐದು ನಿಮಿಷ ಇಟ್ಕೊಂಡಿದ್ದೀರಾ ಅಂದ್ರೆ ಐದು ನಿಮಿಷದವರೆಗೂ ರನ್ ಆಗುತ್ತೆ. ನಾನು ಐದು ನಿಮಿಷ ಇಟ್ಕೊಂಡಿದ್ದೀನಿ, ಐದು ನಿಮಿಷಕ್ಕೆ ಆಫ್ ಆಗಿದೆ. ಕಂಪ್ಲೀಟ್ ಆಗಿ ಕೊಳೆ ಆಗಿದೆ ಅಂತಾನೆ ಹೇಳ್ಬೋದು. ಏನೇನೆಲ್ಲ ಕೊಳೆ ಇತ್ತೋ ಅದೆಲ್ಲನೂ ಕೂಡ ಇದು ರಿಮೂವ್ ಮಾಡಿದೆ. ಫಸ್ಟಿಗೆ ನಾನು ನೀರು ಹಾಕಿದಾಗ ಕಂಪ್ಲೀಟ್ ಆಗಿ ಕ್ಲಿಯರ್ ಇತ್ತು ನೀರು, ಇವಾಗ ಕಂಪ್ಲೀಟ್ ಆಗಿ ನೊರೆ ಆಗಿದೆ. ಈ ನೀರನ್ನೆಲ್ಲ ನೀವು ಚೆಲ್ಬಿಡಿ, ಹೊರಗಡೆ ಚೆಲ್ಬಿಡಿ. ಚೆಲ್ಲಿದ್ದಾದ್ಮೇಲೆ ನೀವು ಸ್ಪಿನ್ ಮಾಡಬೇಕು. ಅಂದ್ರೆ ನೀವು ಇದನ್ನ ಇವಾಗ ಡ್ರೈ ಮಾಡಬೇಕು ಅಂದ್ರೆ ಜಸ್ಟ್ ಏನಿಲ್ಲ, ಈ ಒಂದು ಬಟ್ಟೆನ ತಗೊಂಡು ಸ್ಟಾರ್ಟಿಂಗ್ ನಾನು ನಿಮಗೆ ಹೇಳದ್ನಲ್ಲ ವೈಟ್ ಕಲರ್ ಪಾರ್ಟ್ ಪಾರ್ಟ್ ಕೊಟ್ಟಿದ್ದಾರೆ ಅಂತೇಳಿ, ಅದನ್ನೆಲ್ಲನೂ ಕೂಡ ನೀವು ಜೋಡಿಸಿದ್ದೀರಾ ಅಂದ್ರೆ ಈ ರೀತಿಯಾಗಿ ಒಂದು ಸಣ್ಣ ಟಬ್ ಆಗುತ್ತೆ. ಈ ಒಂದು ಟಬ್ಬಲ್ಲಿ ನೀವು ಈ ಬಕ್ಕಿ ಈ ಒಂದು ಬಟ್ಟೆ ಹಾಕ್ಬೇಕಾಗತ್ತೆ. ನೀವೇನು ಒಗ್ದಿದ್ದೀರಲ್ಲ ಅದನ್ನೆಲ್ಲ ನೀವು ಇದ್ರಾಗ ಹಾಕಿದ್ದಾದ್ಮೇಲೆ ಜಸ್ಟ್ ಈ ರೀತಿಯಾಗಿ ಸೆಟ್ ಮಾಡಿ. ಸೆಟ್ ಮಾಡಿದ್ದಾದ್ಮೇಲೆ ಮತ್ತೆ ಕ್ಲೋಸ್ ಮಾಡಿಬಿಡಿ. ಕ್ಲೋಸ್ ಮಾಡಿದ್ದಾದ್ಮೇಲೆ ಮತ್ತೆ ಮಿಷಿನ್ನ ನೀವು ಆನ್ ಮಾಡಿಬಿಟ್ಟು ಒಂದು ಐದು ನಿಮಿಷಕ್ಕೆ ನೀವು ಸೆಟ್ ಮಾಡಿದ್ದೀರಾ ಅಂದ್ರೆ ಮುಗ್ದೋಯ್ತು. ಡ್ರೈ ಕೆಲಸನೂ ಕೂಡ ಮುಗೀತು. ಐದು ನಿಮಿಷ ಆದ್ಮೇಲೆ ಆಫ್ ಆಗಿದೆ. ಸೊ ನೋಡೋಣಂತೆ ಬಟ್ಟೆ ಯಾವ ಲೆವೆಲಲ್ಲಿ ಒಗ್ದಿದೆ, ಹಾಗೆ ಬಂದ್ಬಿಟ್ಟು ಡ್ರೈ ಮಾಡಿದೆ ಅಂತ ಹೇಳ್ಬಿಟ್ಟು. ಸೊ ಬಟ್ಟೆ ವಿಷಯಕ್ಕೆ ಬಂದ್ರೆ ತುಂಬಾ ಚೆನ್ನಾಗಿ ಒಗ್ದಿದೆ ಅಂತಾನೆ ಹೇಳ್ಬೋದು. ನೀರು ಕೂಡ ಇಲ್ಲ, ಏನೇನು ನೀರಿಲ್ಲ. ಇವಾಗ ನಾನು ಡ್ರೈಗೆ ಹಾಕಿದ್ನಲ್ಲ, ಕಂಪ್ಲೀಟ್ ಆಗಿ ಇದು ಡ್ರೈ ಆಗಿದೆ. ಹಾಗೆ ಬಂದ್ಬಿಟ್ಟು ವಿಪರೀತವಾಗಿ ಕೊಳೆ ಹೋಗಿದೆ ಅಂತ ಹೇಳ್ಬಿಟ್ಟು ಹೇಳೋದಿಲ್ಲ. ಓಕೆ, ಏನಂದ್ರೆ ನೀವು ಒಂದು ಸ್ವಲ್ಪ ಕೊಳೆ ಹೋಗುತ್ತೆ ಅಂತಾನೆ ಹೇಳ್ಬೋದು. ಹೆವಿಯಾಗಿ ಕೊಳೆ ಹೋಗುತ್ತೆ ಅಂತಾನೂ ಕೂಡ ನಾನು ಹೇಳೋದಿಲ್ಲ. ಏನೋ ಸುಮ್ಮನೆ ಯೂಸ್ ಮಾಡ್ಬೇಕಂದ್ರೆ ಯೂಸ್ ಮಾಡಬೇಕು. ಏನಂದ್ರೆ ಇವಾಗ ನೀವು ಹಾಸ್ಟೆಲಲ್ಲಿ ಇದ್ದೀರಾ, ಇಲ್ಲಾಂದ್ರೆ ಎಲ್ಲಾದ್ರೂ ಹೊರಗೆ ಹೋಗ್ತಿದ್ದೀರಾ ಅನ್ನೋ ಟೈಮಲ್ಲಿ ಸಣ್ಣ ಪುಟ್ಟ ಐಟಮ್ಸ್ ಇರುತ್ತಲ್ಲ, ಇವಾಗ ಬಟ್ಟೆ ಆಗಿರ್ಬೋದು, ಅಂಡರ್ವೇರ್ಸ್ ಆಗಿರ್ಬೋದು. ಸೊ ಈ ರೀತಿಯಾಗಿ ಏನಾದರೂ ಸಣ್ಣ ಪುಟ್ಟ ಐಟಮ್ಸ್ ಇದ್ರೆ ಅದನ್ನೆಲ್ಲನೂ ಕೂಡ ಇದು ತುಂಬಾ ಚೆನ್ನಾಗಿ ವಾಶ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ನೀವಿರೋ ಬಟ್ಟೆ ಎಲ್ಲ ತಗೊಂಡ್ ಬಂದ್ಬಿಟ್ಟು ಇದ್ರಲ್ಲಿ ಹಾಕಿದ್ದೀರಾ ಅಂದ್ರೆ ಏನು ಕೂಡ ವಾಶ್ ಮಾಡೋದಿಲ್ಲ, ಮೋಟರ್ ರನ್ ಕೂಡ ಆಗೋದಿಲ್ಲ. ರೀಸನ್ ಏನು ಅಂದ್ರೆ ಸಣ್ಣ ಮೋಟರ್ನ ಇದರಲ್ಲಿ ಯೂಸ್ ಮಾಡಿದ್ದಾರೆ, ಅಷ್ಟೆಲ್ಲ ಪವರ್ ಈ ಒಂದು ವಾಷಿಂಗ್ ಮಿಷಿನ್ಗೆ ಇರೋದಿಲ್ಲ. ಸಣ್ಣ ಪುಟ್ಟ ಐಟಮ್ಸ್ ನ್ಯಾಪ್ಕಿನ್ಸ್ ಆಗಿರ್ಬೋದು, ಕರ್ಚೀಫ್, ಸೊ ಈ ರೀತಿಯಾಗಿ ಏನಾದರೂ ಸಣ್ಣ ಪುಟ್ಟ ಐಟಮ್ಸ್ ಇತ್ತು ಅಂದ್ರೆ ಆರಾಮಾಗಿ ಇದು ವಾಶ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಸೊ ಡ್ರೈ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾ ಇದೆ, ಹಾಗೆ ಬಂದ್ಬಿಟ್ಟು ವಾಶು ಕೂಡ ತುಂಬಾ ಚೆನ್ನಾಗಿ ಆಗ್ತಾ ಇದೆ. ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ನಿಮಗೆ ಕ್ಲೀನಾಗಿ ಕೊಳೆ ತೆಗಿತಾ ಇದೆ, ಸುಮ್ಮನೆ ಅದು ಸ್ಪಿನ್ ಆಗ್ತಾ ಇಲ್ಲ, ತುಂಬಾ ಚೆನ್ನಾಗಿ ಕೊಳೆ ತೆಗಿತಿದೆ ಅಂತಾನೆ ಹೇಳ್ಬೋದು. ಕ್ಲಾಕ್ ವೈಸು ತಿರುಗ್ತಾ ಇದೆ, ಹಾಗೆ ಬಂದ್ಬಿಟ್ಟು ಆಂಟಿ ಕ್ಲಾಕ್ ವೈಸು ಕೂಡ ತಿರುಗ್ತಾ ಇದೆ. ಇನ್ನು ಫೈನಲ್ ಆಗಿ ಈ ಒಂದು ಪ್ರಾಡಕ್ಟ್ ನ ತಗೋಬೋದಾ ಅಂದ್ರೆ ನನ್ನ ಪ್ರಕಾರ ನೋಡ್ಕೊಂಡ್ರೆ ಹಂಡ್ರೆಡ್ಗೆ sixty to seventy percent work ಆಗ್ತಿದೆ ಅಂತಾನೆ ಹೇಳ್ಬೋದು. ಇನ್ನೊಂದು ತರ್ಟಿ ಪರ್ಸೆಂಟ್ ಎಲ್ಲೋ ಒಂದ್ ಕಡೆ ಮೈನಸ್ ಇದೆ, ಅದು ಕೂಡ ಒಂದ್ ಸ್ವಲ್ಪ ನೆಗ್ಲಿಜಬಲ್. ಆರಾಮಾಗಿ ತಗೋಬಹುದು. ಎಲ್ಲರಿಗೂ ಕೂಡ ಈ ಒಂದು ವಾಷಿಂಗ್ ಮಿಷಿನ್ ಯೂಸ್ ಆಗೋದಿಲ್ಲ.
ಯಾರು ಇವಾಗ ಹಾಸ್ಟೆಲಲ್ಲಿ ಇರ್ತೀರಾ, ಸೊ ಒಬ್ಬೊಬ್ಬರು ಬಟ್ಟೆನೇ ಒಗಿಬೇಕು ಅಂದ್ರೆ ಅವರಿಗೆ ಇದು ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಎಲ್ಲರಿಗೂ ಕೂಡ ಈ ಒಂದು ವಾಷಿಂಗ್ ಮಿಷಿನ್ ಯೂಸ್ ಆಗೋದಿಲ್ಲ. ವಿಡಿಯೋನ ನೀವು ಕಂಪ್ಲೀಟ್ ಆಗಿ ನೋಡಿದಿರಲ್ಲ, ನಿಮಗೆ ಒಂದು ಐಡಿಯಾ ಸಿಕ್ಕಿರುತ್ತೆ ಈ ವಾಷಿಂಗ್ ಮಿಷಿನ್ ನಮಗೆ ಯೂಸ್ ಆಗುತ್ತೋ ಇಲ್ವೋ ಅಂತೇಳಿ. ಎಮರ್ಜೆನ್ಸಿ ಟೈಮಲ್ಲಿ ಇದು ನಿಮಗೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಈ ವಿಡಿಯೋ ನಿಮಗೆ ಯಾವ ರೀತಿ ಅನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ಈ ವಾಷಿಂಗ್ ಮಿಷಿನ್ ನಿಮಗೆ ಇಷ್ಟ ಆಯ್ತಾ ಅಂತಾನೂ ಕೂಡ ನನಗೆ ಕಾಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ, ಈ ವಿಡಿಯೋ ನಿಮಗೆ ಯೂಸ್ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. ಈ ಒಂದು ಪ್ರಾಡಕ್ಟ್ನ ನೀವು ಪರ್ಚೇಸ್ ಮಾಡಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಆರಾಮಾಗಿ ಈ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣಂತೆ, ಅಲ್ಲಿವರೆಗೂ ಬಾಯ್ ಬಾಯ್.